ಆ ಸಿನಿಮಾಗೋಸ್ಕರ ಈ cinema fill in the blanks ಆಗಿತ್ತು. ಸಿನಿಮಾ ನೋಡಿ ಬಂದ ಬಳಿಕ ನಮಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಹೇಳಿ ನಾವು ದುಡ್ಡು ರೀಫಂಡ್ ಮಾಡ್ತೀವಿ ಅಂತ ವಿನಂತಿ ಮಾಡಿಕೊಂಡ್ರು. ಸಾವಿರಕ್ಕೂ ಹೆಚ್ಚು ಸೀಟ್ ಕೆಪಾಸಿಟಿಯನ್ನು ಹೊಂದಿದ್ದಂತ ಚಿತ್ರಮಂದಿರ ಪ್ರಸ್ತುತ ಇಲ್ಲ. ಇದೀಗ ಈ ಸಿನಿಮಾಗೆ ಹತ್ತು ವರ್ಷಗಳ ಸಂಭ್ರಮ. ಕೋಸ್ಟಲ್ ಕನ್ನಡ ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ rangitaranga ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. rangitaranga ಜುಲೈ ಮೂರು ಎರಡು ಸಾವಿರದ ಹದಿನೈದರಂದು ಕರ್ನಾಟಕ ರಾಜ್ಯಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಈ ಸಿನಿಮಾ ರಿಲೀಸ್ ಆದಂತ ಸಂದರ್ಭದಲ್ಲಿ ಅದೆಷ್ಟೋ ಚಿತ್ರಮಂದಿರದ ಮಾಲೀಕರು ಈ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಕಂಡೀಷನ್ ಅನ್ನು ಹಾಕಿದ್ರು. ಅದೇನಪ್ಪ ಅಂತ ಹೇಳಿದ್ರೆ, ಈ ಸಿನಿಮಾ ನಮ್ಮ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣೋದು ಕೇವಲ ಒಂದು ವಾರ ಮಾತ್ರ, ಮುಂದಿನ ವಾರ ಈ ಸಿನಿಮಾವನ್ನ ನಾವು ತೆಗೆದು ಹಾಕ್ತೀವಿ ಅಂತ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಈ ಸಿನಿಮಾಗೆ ಚಿತ್ರಮಂದಿರವನ್ನ ಕೊಡೋದಕ್ಕೆ ಮೀನಮೇಷವನ್ನ ಎಣಿಸಿದ್ರು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಸಿನಿಮಾ ರಿಲೀಸ್ ಆದ ಮುಂದಿನ ವಾರ ಅಂದ್ರೆ ಜುಲೈ ಹತ್ತರಂದು ಬಹುನಿರೀಕ್ಷಿತ ಬಾಹುಬಲಿ ಸಿನಿಮಾ ತೆರೆ ಕಾಣಬೇಕಾಗಿತ್ತು. ಹೀಗಾಗಿ ಆ ಸಿನಿಮಾಗೋಸ್ಕರ ಈ cinema fill in the blanks ಆಗಿತ್ತು. ನಮ್ಮ ರಾಜ್ಯದಲ್ಲಿ, ನಮ್ಮ ನೆಲದಲ್ಲಿ ನಮ್ಮ ಸಿನಿಮಾಗೆ ಈ ರೀತಿಯಾದಂಥ ಮರ್ಯಾದೆ, ಪರಭಾಷಾ ಸಿನಿಮಾ ಬರುತ್ತೆ ಅಂತೇಳಿ ನಮ್ಮ ಸಿನಿಮಾದ ಕತ್ತು ಇಸುಗುವಂತ ಪರಿಸ್ಥಿತಿ. ಆದರೆ ಈ ಸಿನಿಮಾ ರಿಲೀಸ್ ಆದ ನಂತರ ನಿರ್ಮಿಸಿದ್ದು ಇತಿಹಾಸ. rangitaranga ಸಿನಿಮಾವನ್ನ ಯಾರೆಲ್ಲ ಕಡೆಗಣಿಸಿದ್ರೋ ಅವರಿಗೆ ಶಾಕ್ ಆದಿತ್ತು. ಯಾಕಂತೇಳಿದ್ರೆ ಈ ಸಿನಿಮಾದ ಅಬ್ಬರ ಆ ರೀತಿಯಾಗಿತ್ತು. ಆರಂಭದಲ್ಲಿ ಈ ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕೆ ಅಷ್ಟೊಂದು ಪ್ರೇಕ್ಷಕರು ಬಂದಿರಲಿಲ್ಲ. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಭಂಡಾರಿ ಬ್ರದರ್ಸ್ ಅವರು ಮಲ್ಟಿಪ್ಲೆಕ್ಸ್ನ ಮುಂದೆ ಇತರ ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕಾಗಿ ಬಂದಂತ ಪ್ರೇಕ್ಷಕರೇನಿದ್ದಾರೆ ಅವರಿಗೆ ಸಿನಿಮಾದ ಟ್ರೈಲರ್ ಅನ್ನ ತೋರಿಸಿ, rangitaranga ಅನ್ನೋ ಒಂದು ಸಿನಿಮಾ ಬಂದಿದೆ, ನಮ್ಮದೇ ಸಿನಿಮಾ, ದಯವಿಟ್ಟು ಈ ಸಿನಿಮಾವನ್ನ ವೀಕ್ಷಣೆ ಮಾಡಿ, ಇಷ್ಟ ಆಗಿಲ್ಲ ಅಂತಾದ್ರೆ ನಾವು ಇಲ್ಲೇ ನಿಂತಿರ್ತೀವಿ, ಸಿನಿಮಾ ನೋಡಿ ಬಂದ ಬಳಿಕ ನಮಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಹೇಳಿ ನಾವು ದುಡ್ಡು ರೀಫಂಡ್ ಮಾಡ್ತೀವಿ ಅಂತ ವಿನಂತಿ ಮಾಡಿಕೊಂಡ್ರು. ಇವರ ಈ ಮನವಿಗೆ ಒಂದಿಷ್ಟು ಮಂದಿ ಹೋಗಿ ಸಿನಿಮಾವನ್ನ ವೀಕ್ಷಣೆ ಕೂಡ ಮಾಡಿದ್ರು. ಸಿನಿಮಾ ನೋಡಿ ಬಂದಂತ ಪ್ರೇಕ್ಷಕರ ಮುಖದಲ್ಲಿ ಮಂದಾಸ ಇತ್ತು, ಸಿನಿಮಾ ಅತ್ಯದ್ಭುತವಾಗಿದೆ ಅಂತ. ಬಾಯಿಂದ ಬಾಯಿಗೆ, ಪ್ರೇಕ್ಷಕರಿಂದ ಪ್ರೇಕ್ಷಕರಿಗೆ ಈ ಸಿನಿಮಾ ಹರಿದಾಡ್ತು. ಒಂದು ಪ್ರದರ್ಶನವನ್ನ ಕೊಡೋದಕ್ಕೆ ಮೀನಾಮೇಷವನ್ನ ಎಣಿಸಿದ್ದಂತಹ ಮಲ್ಟಿಪ್ಲೆಕ್ಸ್ನಲ್ಲಿ ಮುಂದಿನ ವಾರ, ಆಚೆ ಮುಂದಿನ ವಾರದಿಂದ rangitaranga ಸಿನಿಮಾದೇ ಅಬ್ಬರ ಆಯಿತು. ಈ ಸಿನಿಮಾ ರಿಲೀಸ್ ಆದ ಮುಂದಿನ ವಾರ ಬಾಹುಬಲಿ ಏನ್ ರಿಲೀಸ್ ಇದೆ ಅದು ಅಬ್ಬರಿಸಿತ್ತು. ಆದರೆ ಕ್ರಮೇಣ ಅದರ ಅಬ್ಬರ ಕುಗ್ಗುತ್ತಾ ಹೋದ್ರೆ ಇದರ ಅಬ್ಬರ ಏರಿಕೆ ಆಯಿತು.
ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಭಂಡಾರಿ ಬ್ರದರ್ಸ್ ಅವರು ಯಾವ ಚಿತ್ರಮಂದಿರದ ಮುಂಭಾಗದಲ್ಲಿ ಟ್ರೈಲರ್ ಅನ್ನ ತೋರಿಸಿ ಈ ಸಿನಿಮಾವನ್ನ ವೀಕ್ಷಣೆ ಮಾಡುವಂತೆ ಮನವಿ ಮಾಡಿದ್ರು, ಅದೇ ಸಂಸ್ಥೆಯ ಮತ್ತೊಂದು ಚಿತ್ರಮಂದಿರದಲ್ಲಿ ಈ ಸಿನಿಮಾ ವರ್ಷಗಳ ಪ್ರದರ್ಶನವನ್ನ ಕಂಡು ದಾಖಲೆ ನಿರ್ಮಿಸಿತ್ತು. ಇದೀಗ ಈ ಸಿನಿಮಾಗೆ ಹತ್ತು ವರ್ಷಗಳ ಸಂಭ್ರಮ. ಜುಲೈ ನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದನ್ನ ಸ್ವತಃ ಅನು ಭಂಡಾರಿ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ನಮ್ಮ ಚಿತ್ರಕ್ಕೆ ಐತಿಹಾಸಿಕ ಗೆಲುವನ್ನ ತಂದುಕೊಟ್ಟ ಪ್ರತಿಯೊಬ್ಬರಿಗೂ ಧನ್ಯವಾದಗಳು, see you all in the theatres ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ವೈಯಕ್ತಿಕವಾಗಿ ಹೇಳೋದಾದ್ರೆ, ಈ ಸಿನಿಮಾ ರಾಜಧಾನಿ ಬೆಂಗಳೂರಿನ ಗಾಂಧಿನಗರದ ಕಪಾಲಿ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡಿತ್ತು. ಕಪಾಲಿಯೇ ಈ ಸಿನಿಮಾಗೆ ಮುಖ್ಯ ಚಿತ್ರಮಂದಿರ. ಕರಾರಿನಂತೆ ಒಂದಿಷ್ಟು ವಾರಗಳ ಪ್ರದರ್ಶನವಷ್ಟೇ ಕಂಡಿತ್ತು. ಅದಾದ ಬಳಿಕ ಈ ಸಿನಿಮಾ ತ್ರಿಭುವನ್ ಚಿತ್ರಮಂದಿರಕ್ಕೆ ಎತ್ತಂಗಡಿಯಾಗಿ ಅಲ್ಲಿ ಸುಮಾರು ಇಪ್ಪತ್ತೈದು ವಾರಗಳ ಪ್ರದರ್ಶನವೇನೋ ಕಂಡಿತ್ತು. ಆದ್ರೆ ಈ ಸಿನಿಮಾ ಮೊದಲ ವಾರ ಕಪಾಲಿಯಲ್ಲಿ ಕಳಪೆ ಮಟ್ಟದ ಪ್ರದರ್ಶನವನ್ನ ಕಂಡಿತ್ತು. ಆದ್ರೆ ಎರಡನೇ ವಾರ ಚಿತ್ರಮಂದಿರದ ಮುಂದೆ ಬ್ಲ್ಯಾಕ್ ಟಿಕೆಟ್ ಮಾರುವ ಮಟ್ಟಕ್ಕೆ ಈ ಸಿನಿಮಾ ಬಂದು ನಿಂತಿತ್ತು ಅಂತ ಹೇಳಿದ್ರೆ ಈ ಸಿನಿಮಾದ ತಾಕತ್ತು ಯಾವ ಮಟ್ಟಕ್ಕಿದೆ. ಯಾಕಂತ ಹೇಳಿದ್ರೆ ಅದೇ ದಿನ ಗಾಂಧಿನಗರದ ಎರಡು ಚಿತ್ರಮಂದಿರದಲ್ಲಿ ಬಾಹುಬಲಿ ಸಿನಿಮಾ ರಿಲೀಸ್ ಆಗಿತ್ತು. ರಾಜ್ಯಾದ್ಯಂತ ಭರ್ಜರಿಯಾದಂತಹ ರೆಸ್ಪಾನ್ಸ್ ಆಗಿ ಭರ್ಜರಿಯಾದಂತಹ ನಿರೀಕ್ಷೆ ಈ ಸಿನಿಮಾಗಿತ್ತು. ಇದರ ಮಧ್ಯೆ ಎರಡನೇ ವಾರ, ಮೊದಲ ವಾರ ಖಾಲಿ ಖಾಲಿ, ಎರಡನೇ ವಾರ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಪಾಲಿ ಚಿತ್ರಮಂದಿರದಲ್ಲಿ. ಏಷ್ಯಾದ ಅತಿ ದೊಡ್ಡ ಚಿತ್ರಮಂದಿರ, ಅಂತ ಚಿತ್ರಮಂದಿರದಲ್ಲೂ ಟಿಕೆಟ್ ಇಲ್ಲ, ಬಾಲ್ಕನಿ ಟಿಕೆಟ್ ಇಲ್ವೇ ಇಲ್ಲ. ದ್ವಿತೀಯ ದರ್ಜೆಯ ಟಿಕೆಟ್ ಸಿಕ್ಕಿತ್ತು. ಬಾಲ್ಕನಿ ಟಿಕೆಟ್ ಕೇಳಿದ್ರೆ ಕಳೆದ ವಾರ ಬರ್ಬೇಕಿತ್ತು, ಥಿಯೇಟರ್ ಖಾಲಿ ಖಾಲಿ ಇತ್ತು, ಈ ವಾರ ಈ ಸಿನಿಮಾಗೆ ನಿಮಗೆ ಟಿಕೆಟೇ ಸಿಗಲ್ಲ, ಸೆಕೆಂಡ್ ಕ್ಲಾಸ್ ಸಿಕ್ಕಿರೋದೇ ನಿಮ್ಮ ಪುಣ್ಯ ಅಂತ ಚಿತ್ರಮಂದಿರದವರು ಹೇಳಿದ್ರು. ಕಪಾಲಿ ಚಿತ್ರಮಂದಿರದವರು, ಅಷ್ಟು ದೊಡ್ಡ ಚಿತ್ರಮಂದಿರ, ಸಾವಿರಕ್ಕೂ ಹೆಚ್ಚು ಸೀಟ್ ಕೆಪಾಸಿಟಿಯನ್ನು ಹೊಂದಿದ್ದಂತ ಚಿತ್ರಮಂದಿರ ಪ್ರಸ್ತುತ ಇಲ್ಲ. ಆ ಚಿತ್ರಮಂದಿರದಲ್ಲಿ ಎರಡನೇ ವಾರ rangitaranga ಹೌಸ್ಫುಲ್ಲು. ಆ ಮಟ್ಟದಲ್ಲಿ ಈ ಸಿನಿಮಾ ಹವಾ ಸೃಷ್ಟಿ ಮಾಡಿತ್ತು. ಪ್ರೇಕ್ಷಕರನ್ನ ಸೆಳೆಯುವುದಕ್ಕೆ ಈ ಸಿನಿಮಾ ಸಕ್ಸಸ್ ಆಗಿತ್ತು. ಇಂಥ ಸಿನಿಮಾ ಇದೀಗ ಹತ್ತು ವರ್ಷಗಳ ಬಳಿಕ ರಿಲೀಸ್ ಆಗ್ತಾ ಇದೆ. ಯಾವ ಚಿತ್ರಮಂದಿರ, ಮುಖ್ಯ ಚಿತ್ರಮಂದಿರ ಈ ಸಿನಿಮಾಗೆ ಸಿಗುತ್ತಾ, ಕೇವಲ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಅಷ್ಟೇ ರಿಲೀಸ್ ಆಗುತ್ತಾ ಪ್ರಶ್ನಾರ್ಥಕ. ಒಟ್ಟಾರೆಯಾಗಿ ಮುಂದಿನ ವಾರ ಈ ಸಿನಿಮಾ ಮತ್ತೊಮ್ಮೆ ಪ್ರೇಕ್ಷಕರನ್ನ ರಂಜಿಸಲಿದೆ. ತುಳುನಾಡಿನ ದೈವಾರಾಧನೆಯ ಕಥೆಯನ್ನ ಹೊಂದಿರುವಂತಹ ಸಿನಿಮಾ, ಗುಡ್ಡದ ಭೂತ ಧಾರಾವಾಹಿಯನ್ನ ಆಧರಿಸಿದಂತಹ ಸಿನಿಮಾ, ಪ್ರತಿಯೊಂದು ಕೂಡ ಅತ್ಯದ್ಭುತ. ಈ ಸಿನಿಮಾದ ಬಗ್ಗೆ ಹೇಳೋದಕ್ಕೇನಿಲ್ಲ, ಯಾಕಂತಂದ್ರೆ ಅತಿ ಹೆಚ್ಚಿನ ಮಂದಿ ಈ ಸಿನಿಮಾವನ್ನ ವೀಕ್ಷಣೆ ಮಾಡಿ ಆಗಿದೆ. ಆದ್ರೆ ಒಂದಿಷ್ಟು ಇನ್ಸೈಡ್ ಮಾಹಿತಿ, ಅವರು ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಪಟ್ಟಂತ ಪಾಡನ್ನ ನಿಮ್ಮ ಮುಂದೆ ನಾವು ಬಿಚ್ಚಿಡಬೇಕಾಗಿದೆ. ನಮಸ್ಕಾರ. ಆ ಸಿನಿಮಾಗೋಸ್ಕರ ಈ cinema fill in the blanks ಆಗಿತ್ತು. ಸಿನಿಮಾ ನೋಡಿ ಬಂದ ಬಳಿಕ ನಮಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಹೇಳಿ ನಾವು ದುಡ್ಡು ರೀಫಂಡ್ ಮಾಡ್ತೀವಿ ಅಂತ ವಿನಂತಿ ಮಾಡಿಕೊಂಡ್ರು. ಸಾವಿರಕ್ಕೂ ಹೆಚ್ಚು ಸೀಟ್ ಕೆಪಾಸಿಟಿಯನ್ನು ಹೊಂದಿದ್ದಂತ ಚಿತ್ರಮಂದಿರ ಪ್ರಸ್ತುತ ಇಲ್ಲ. ಇದೀಗ ಈ ಸಿನಿಮಾಗೆ ಹತ್ತು ವರ್ಷಗಳ ಸಂಭ್ರಮ.